ಸತ್ಯಸಂಕಲ್ಪ ತೀರ್ಥ ಶ್ರೀಪಾದಂಗಳವರ ಸಂಚಾರ ಕ್ರಮದಿಂದ ಖರ್ಜಗಿ ಅಂತ ಊರಿಗೆ ಬರ್ತಾರೆ. ಧಾರವಾಡದ ಹತ್ತಿರ ಹಾವೇರಿ ತಾಲೂಕಿನಲ್ಲಿರುವಂತಹ ಖರ್ಜಗಿ ಎಂಬ ಹಳ್ಳಿ. ಅಲ್ಲಿ ಸತ್ಯಸಂಕಲ್ಪ ತೀರ್ಥ ಶ್ರೀಪಾದಂಗಳವರು ದಿಗ್ವಿಜಯ ಮಾಡ್ತಾರೆ. ಹಾಹಾಕಾರ, ಒಬ್ಬರ ಮನೆಯಲ್ಲಿ ಊಟ ಇಲ್ಲ, ಗತಿ ಇಲ್ಲ, ಅನ್ನಕ್ಕಿಲ್ಲ, ಹೊಲ ಇಲ್ಲ, ಮನೆ ಇಲ್ಲ, ಎಲ್ಲರೂ ಅಳತಾ ಇರುವ ಸಂದರ್ಭ. ದಿವಾನರು ಹೇಳಿದ್ರು, ಸ್ವಾಮಿ ಈ ಊರು ವಾಸಕ್ಕೆ ಯೋಗ್ಯ ಅಲ್ಲ, ದುರ್ಭಿಕ್ಷೆ ಇದೆ, ಒಳ್ಳೆ ಬೇರೆ ಊರುಗಳಿಗೆ ಹೋಗಿ ನಾವು ಒಳ್ಳೆ ಮಳೆ ಬೆಳೆ ಎಲ್ಲ ಇದ್ದಂತಹ ಊರಿನಲ್ಲಿ ವಾಸ ಮಾಡಬೇಕು, ಇಲ್ಲಿದ್ರೆ ನಮ್ಗೆ ಕ್ಷೇಮ ಇಲ್ಲ, ಬಹಳ ಖರ್ಚಾಗ್ತದೆ ಅಂತ ಹೇಳಿದ್ರು. ಯಾಕೆಂದ್ರೆ ಮನೆಯಲ್ಲಿ ಗತಿ ಇಲ್ಲ, ಮಠದಲ್ಲಿ ಅನ್ನ ಅಡಿಗೆ ಊಟ ಆಗ್ತದೆ, ಊರು ಜನ ಎಲ್ಲ ಇಲ್ಲೇ ಬರೋದು, ಮತ್ತೆ ಎಷ್ಟು ಕಂಡಾಪಟ್ಟಿ ಖರ್ಚಾಗ್ತದೆ, ನಾವು ಬೇರೆ ಊರಿಗೆ ಹೋಗಬೇಕು ಅಂತ ದಿವಾನರು ಸೂಚನೆ ಮಾಡಿದ್ರು. ಸತ್ಯಸಂಕಲ್ಪರಂತಾರೆ, ಈ ಭಾಗ್ಯ ಇನ್ನೊಂದ್ಸಲ ಸಿಗ್ತದೇನೋ, ಇಷ್ಟು ಜನ ಬ್ರಾಹ್ಮಣರಿಗೆ ಅದು ಇಂತಹ ಕಷ್ಟದ ಕಾಲದಲ್ಲಿ ಅನ್ನದಾನ ಮಾಡೋದಕ್ಕೆ ಎಷ್ಟು ಪುಣ್ಯ ಇದೆ. ಆರಾಮ್ ಮನೆಯಲ್ಲಿ ಒಂದ್ ನಾಲ್ಕು ಸಲ ಚಹಾ ಕಾಫಿ ಎಲ್ಲ ಕುಡ್ಕೊಂಡು ಬಂದು ಇಲ್ಲಿ ಒಂದ್ಸಲ ಊಟ ಮಾಡೋಣ ಅಂತ ಊಟ ಮಾಡಿದಾಗ ಊಟಕ್ಕೆ ಹಾಕೋದಕ್ಕಿಂತಲೂ ಯಾವ ಉಪವಾಸ ಇರ್ತಾನೆ ಅವನಿಗೆ ಊಟಕ್ಕೆ ಹಾಕೋದಕ್ಕೆ ಪುಣ್ಯ. ಈ ಸುಭಿಕ್ಷೆ ಇದ್ದ ಕಾಲ ಬೇಕಾದಷ್ಟು ಮಳೆ ಇದೆ, ಹೊಲ ತುಂಬೆಲ್ಲ ಬೆಳೆ ಬೆಳೀತಿದೆ, ಅವ್ರು ತಮ್ಮ ಮನೆಗೆ ಊಟ ಮಾಡಿ ಮಾಡ್ತಿರ್ತಾರೆ, ನೀವು ಕರೆದ್ರೆ ನಿಮ್ಮ ಹತ್ರ ಬರ್ತಾರೆ. ಅದಲ್ಲ, ತಮ್ಮ ಮನೆಯಲ್ಲಿ ಊಟಕ್ಕಿಲ್ಲ ಅಂತ ಒದ್ದಾಡುವ ಸಂದರ್ಭದೊಳಗೆ ನಾವು ಊಟಕ್ಕೆ ಹಾಕಿದರೆ ಅದಕ್ಕಿರುವಷ್ಟು ಪುಣ್ಯ ಇನ್ಯಾವುದಕ್ಕಿಲ್ಲ ಅಂತ ಹೇಳಿ ಒಂದ್ ದಿವಸ ಅಲ್ಲ ಎರಡು ದಿವಸ ಅಲ್ಲ, ಎಲ್ಲರೂ ಗಮನ ಕೊಡಿ. ಕಾಲ ಸತ್ಯಸಂಕಲ್ಪ ತೀರ್ಥ ಶ್ರೀಪಾದಂಗಳವರು ಖರ್ಜಗಿಯಲ್ಲಿ ಇದ್ದು, ಖರ್ಜಗಿ ಸುತ್ತಮುತ್ತಲಿರ್ತಕ್ಕಂತಹ ಕರ್ಜಗಿ, ಕೂಸ್ನೂರು, ಮತ್ತೊಂದು ಮೂದೊಂದು, ಹಾವೇರಿ, ಸುಮಾರ್, ಆ ಬಾಳಂಬೇಡು ಎಲ್ಲಾ ಏನೇನು ಸುತ್ತಮುತ್ತಲಿರುವ ಊರುಗಳಿವೆ, ಎಲ್ಲ ಊರಿನ ಬ್ರಾಹ್ಮಣರಿಗೆ ರಾಯಸು ಕೊಟ್ಟು ಕಳಿಸಿದರು. ನೀವು ಸಕುಟುಂಬ ಸಪರಿವಾರವಾಗಿ ಬಂದು ಖರ್ಜಗಿಯಲ್ಲಿ ವಾಸ ಮಾಡತಕ್ಕದ್ದು. ಇಲ್ಲಿ ನಿತ್ಯ ನಿರಂತರದಲ್ಲಿ ಎರಡು ಹೊತ್ತು ಸುಗ್ರಾಸ ಭೋಜನವಾಗ್ತದೆ, ರಾಮದೇವರ ನೈವೇದ್ಯ. ಈ ದೊಡ್ಡ ಭಾಗ್ಯವನ್ನು ಯಾರೂ ತಪ್ಪಿಸಿಕೊಳ್ಳತಕ್ಕದ್ದಲ್ಲ ಅಂತ ಆಜ್ಞಾಪತ್ರ ಹೊರಡಿಸಿ 12 ವರ್ಷ ಊಟಕ್ಕೆ ಹಾಕಿದರು.